Audio Jungle.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿತ್ಯಶುದ್ಧಂ ನಿರಾಭಾಸಂ ನಿರಾಕಾರಂ ನಿರಂಜನಂ ನಿತ್ಯಬೋಧಂ ಚಿದಾನಂದಂ ಗುರುರ್ಬ್ರಹ್ಮ ನಮಾಮ್ಯಹಂ. ಪುಣ್ಯಾತ್ಮರೇ, ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಆರಾಧ್ಯ ಗುರುಗಳಾದಂಥ ಸುರೇಂದ್ರ ಗುರುಗಳನ್ನು, ಆತ್ಮಾನಂದರನ್ನು, ಶಿವಾನಂದರನ್ನು ಈ ಸುಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಈ ಒಂದು ಸಂದರ್ಭಕ್ಕೆ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ನಮಿಸುತ್ತಾ ಇವತ್ತಿನ ದಿವಸ ಶಿವರಾತ್ರಿಯ ಬಗ್ಗೆ ನನಗೆ ಅನುಭವಕ್ಕೆ ಬಂದಂಥ ನಾಲ್ಕು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಶಿವರಾತ್ರಿ ಅಂತ ಪರಂಪರೆಯಿಂದ ಬಂದ ದಿನ ರಾತ್ರಿಗಳು ಬರತ್ತಾವ್ರಿ. ಇದು ಒಂದೇ ಯಾಕೆ ಶಿವರಾತ್ರಿ ಆಗಬೇಕು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಮನುಷ್ಯ ಏನು ಮಾಡ್ತಾನ ಅಂತಂದ್ರೆ ತನ್ನ ವ್ಯವಹಾರದೊಳಗೆ, ಚಿಂತೆ ಒಳಗೆ, ದುಃಖದೊಳಗೆ ಹಗಲ ರಾತ್ರಿ ಕೂಡ ನಾವು ಕಾಲು ಕಳೀತೀವಿ. ಹಗಲಿ ನೋಡ್ರಿ ವ್ಯವಹಾರ ಚಿಂತೆ, ರಾತ್ರಿ ನೋಡ್ರಿ ವ್ಯವಹಾರ ಚಿಂತೆ ಒಳಗೆ ನಿದ್ದೆ ಬರಂಗಿಲ್ಲ ಮನುಷ್ಯನಿಗೆ. ಸಾಲ ಮಾಡಿದ್ರೆ ಚಿಂತೆ, ಆಸ್ತಿ ಇರಲಿಲ್ಲ ಅಂದ್ರೆ ಚಿಂತೆ, ಶರೀರಕ್ಕೆ ರೋಗ ಬಂದ್ರೆ ಚಿಂತೆ, ಶರೀರಕ್ಕೆ ಮುಪ್ಪು ಬಂದ್ರೆ ಚಿಂತೆ, ಶರೀರಕ್ಕೆ ಮರಣ ಬಂದ್ರೆ ಚಿಂತೆ, ಮಕ್ಕಳಾದ್ರೆ ಚಿಂತೆ, ಮಕ್ಕಳಾಗದಿದ್ರೆ ಚಿಂತೆ, ಮದುವೆ ಆದ್ರೆ ಚಿಂತೆ, ಮದುವೆ ಆಗದಿದ್ರೆ ಚಿಂತೆ, ಮದುವೆ ಆದರೆ ಇವ್ರನ್ನ ಸಂಭಾಳಿಸ್ಬೇಕು ಅನ್ನುವಂಥ ಚಿಂತೆ, ಮಕ್ಕಳಾದರೆ ಇವ್ರನ್ನೆಲ್ಲ ಯೋಗಕ್ಷೇಮ ನೋಡ್ಕೋಬೇಕು ಅನ್ನುವಂಥ ಚಿಂತೆ, ಅನಗಾಲುವ ಚಿಂತೆ ಜೀವನಿಗೆ ಮನ ಹೋಗಿ ಮಾಧವನ ಸೇರುವ ತನಕ. ಈ ಜಗತ್ತು, ಈ ಶರೀರ, ಈ ವಿಷಯಗಳೆಲ್ಲ ಏನದಾವ ಅಂದ್ರೆ ಚಿಂತೆ, ದುಃಖ ಮತ್ತು ನಾಶಗಳನ್ನು ಕೂಡಿದಂಥ ಒಂದು ಈ ಒಂದು ಜಗತ್ತದ. ಅದನ್ನು ನಂಬಿ ನಾವು ಏನು ಮಾಡ್ಬೇಕಂತಂದ್ರೆ ಬದುಕಬೇಕು ಅಂತ, ನಾವು ಸುಖ ಪಡಿಬೇಕು ಅಂತ ವಿಚಾರ ಮಾಡಕತ್ತೀವಿ. ಸಾಧ್ಯ ಐತೇನ್ರಿ? ಸಾಧ್ಯ ಐತೇನ್ರಿ? ಇಲ್ಲ. ಯಾಕಂದ್ರೆ ಇದು ಹುಟ್ಟು, ಬೆಳವಣಿಗೆ, ವಿಕಾರ, ನಾಶ, ಈ ನಾಲ್ಕು ಅಂಶಗಳಿಂದ ಕೂಡಿದಂಥ ಈ ಜಗತ್ತಿನೊಳಗೆ ನಾ ಸುಖದಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ದುಃಖವನ್ನು ಹೋಗಲಾಡಿಸ್ಲಿಕ್ಕೆ ಏನು ಮಾಡಬೇಕು ಅಂತಂದ್ರೆ ಮನುಷ್ಯ ವರ್ಷದಾಗ ಒಂದು ದಿನ ಆದರೂ ಈ ಶಿವನನ್ನು ಈ ಮೂರ್ತಿ ಸಮೇತವಾಗಿ ಈ ಅಜ್ಞಾನಿ ಜನರಿಗೆ ಸುಖ ಎಲ್ಲಿ ಐತಿ ಅಂತ ತಿಳಿಸಿಕೊಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ ಹಿರಿಯರಂತ ಅನಿಸ್ತದೆ.
ಅದಕ್ಕೆ ಈ ಒಂದ ರಾತ್ರಿ ಯಾಕೆ ನಮ್ಗೆ ಶಿವರಾತ್ರಿ ಆಗ್ಬೇಕು? ಶಿವ ಅಂದ್ರೆ ಏನ? ಸುಖ. ಇಷ್ಟೋ ತನಕ ನಾವು ಅಭ್ಯಾಸ ಮಾಡಿದ್ವಿ. ಸುಖ ವರ್ಷದಾಗ ಒಂದೇ ದಿನ ಬೇಕು, ದಿನ ಬೇಕು? ದಿನ ಬೇಕು, ಹೌದಲ್ರಿ? ಮತ್ತು ದಿನ ಶಿವನನ್ನ ನೆನಿಬೇಕು ಏನು ಯಾವಾಗಾರ ಒಂದು ತಾಸಿನಾಗ ನೆನಿಬೇಕು? ಹಾಂ, ಪ್ರತಿಯೊಬ್ಬರು ಬೇಡಿಕೆ ನೋಡ್ರಿ. ಈಗ ಹೇಳಿದ್ರು, ಉದಾಹರಣೆಗೆ ಹೇಳಿದ್ರು ಅವರು, ಸತ್ತಾಗ ಮಾತಾಡ್ತಿರ್ತೀವ್ರಿ ನಾವು, ಏನೆಲ್ಲ ಒಂದಿನ ಬಿಟ್ಟು ಹೋಗುವ ಆಸ್ತಿ ರೀ ಇದು, ಎಲ್ಲ ಸುಳ್ಳು ಐತ್ರಿ ಅಂತ ವೈರಾಗ್ಯದ ಮಾತು ಮಾತಾಡ್ತೀವಿ. ಮನೆಗೆ ಬಂದು ಬರ್ಬೇಕು, ಚಾ ಮಾಡಿನ ಲಗುಣ ನೀರು ಹಾಕಿ ನಂಗೆ ಹಸಿವಾಗಿತ್ತು ಅಂತಾರ ಮನೆಗೆ ಬಂದ ಕೂಡಲೇ, ಹೌದಿಲ್ರಿ? ಅಂದ್ರೆ ಅವಾಗ ಅಲ್ಲೇ ವೈರಾಗ್ಯ ಬಂದದ್ದು ಇಲ್ಲಿ ಯಾಕೆ ಉಳಿಲಿಲ್ಲ? ಯಾಕಂದ್ರೆ ಇಲ್ಲಿ ಬಂದ ಕೂಡಲೇ ಶರೀರ ಭಾವ ಬಂತು. ಶರೀರ ಭಾವ ಬಂದಾಗ ಏನಾತಂದ್ರೆ ನಂಗೆ ಲಗುಣ ಜಳಕ ಹಾಕಿ ನಾ ಊಟ ಮಾಡ್ತೇನೆ ಅಂದ್ರೆ ಹಸಿವಿನ ಭಾವ ಬಂತು. ಹಸಿವಿನ ಭಾವ ದುಃಖ ಐತೋ ಏನು ಸುಖ ಐತೋ? ದುಃಖದ ಸನ್ನಿವೇಶನ, ಹೌದಲ್ರಿ? ಯಾಕೆ ನಾವು ಅದನ್ನು ವಿಚಾರ ಮಾಡ್ಕೋಬಾರ್ದು? ಈ ಪ್ರತಿಯೊಂದೆಲ್ಲ ನಾವು ಆಸೆ ಪಡ್ತೀವ್ರಿ. ಮನುಷ್ಯ ಆಸೆ ಪಡೋದು ತಪ್ಪಲ್ಲ, ವ್ಯವಹಾರಿಕವಾಗಿ ಬೇಕೆಲ್ಲ. ಹೊಲ ಬೇಕು, ಮನೆ ಬೇಕು, ಹೆಂಡ್ರು ಬೇಕು, ಮಕ್ಕಳು ಬೇಕು, ಆಸ್ತಿ ಆಸ್ತಿ ಅಂತಸ್ತು ಬೇಕು, ನೆರೆ ಹೊರೆಯವರು ಬೇಕು, ಬಂಧು ಬಾಂಧವರು ಬೇಕು. ಇದೆಲ್ಲ ವ್ಯವಹಾರಕ್ಕಾಗಿ. ವ್ಯವಹಾರಕ್ಕಾಗಿ ಅಂದ್ರೆ ಹೊಟ್ಟೆ ಉದ್ಯೋಗ ಅಷ್ಟೇ ಇರಿದು, ನೆತ್ತಿ ಉದ್ಯೋಗ ಅಲ್ಲ. ಒಂದು ಅಧಿಕಾರ ಇದ್ದಾಗ ನಾವೇನು ಮಾಡ್ತೀವಂದ್ರೆ ಅದನ್ನು ಪರೋಪಕಾರಕ್ಕಾಗಿ ಉಪಯೋಗ ಮಾಡ್ಬೇಕಾದ್ರೆ ಒಂದಿಟ್ಟು ಸತ್ಯದಿಂದ ನಡ್ಕೋತೀವಿ, ಬ್ಯಾಡ ಎಲ್ಲ ನನ್ಗೆ ಬೇಕಂದ್ರೆ ಒಂದಿಟ್ಟು ಸುಳ್ಳಿನಿಂದ ನಡ್ಕೋತೀವಿ. ಆದ್ರೆ ಯಾ ಆ ಎರಡೂ ವ್ಯವಹಾರಗಳು ನಿನಗೆ ಸುಖ ಕೊಡೋದಿಲ್ಲ. ಸತ್ಯದಿಂದ ನಡ್ಕೊಂಡಿದ್ದ ವ್ಯವಹಾರ ಸ್ವಲ್ಪ ಮಟ್ಟಿಗೆ ಸುಖ ಕೊಡ್ಬೋದು, ಆದ್ರೆ ನಿನಗೆ ಪೂರ್ಣ ಜ್ಞಾನ ಆಗೋ ತನಕ ನಿನಗೆ ಅದು ಸುಖ ಕೊಡಂಗಿಲ್ಲ. ಸ್ವಲ್ಪ ಮಟ್ಟಿಗೆ ವ್ಯವಹಾರ ಏನಂದ್ರೆ ನೀತಿ ಪಾಲನೆಯಿಂದ ನಮ್ಮ ಗುರುಗಳು ಹೇಳ್ತಾರೆ, ನೀತಿ ಪಾಲನೆಯಿಂದ ಸಾಮಾಜಿಕ ಶಾಂತಿ ಅಂದ್ರೆ ಕಟ್ಟಾ ನೀತಿಯಿಂದ ಇದು ನೋಡ್ರಪ್ಪ, ಇದು ನನ್ನ ಹೊಲ, ಇದು ನನ್ನ ಮನೆ, ಇದು ನನ್ನ ಹೆಂಡತಿ, ನನ್ನೊಳಗೆ ನಾ ಇರಬೇಕು ಅಂತ ನೀತಿಯಿಂದ ನಡೆದವಾಗ ರಾತ್ರಿ ನಿದ್ದೆ ಹತ್ತೈತ್ರಿ, ಆರಾಮ್ ನಿದ್ದೆ ಹತ್ತೈತಿ. ತಾತ್ಕಾಲಿಕ ಶಿವಚಿಂತನ ಅದು ಅಂದ್ರೆ ಒಂದು ಎಂಟು ತಾಸಿನ ಶಿವಚಿಂತನ. ಅದ ನೀತಿ ಮತ್ತು ವೈರಾಗ್ಯ, ಅದ್ರ ಜೊತೆಗೆ ಮಹಾಗುರುವಿನ ಜ್ಞಾನಿಗಳ ಸಂಘ ಮಾಡಿ ನಾವು ನಿಜ ಚಿಂತನವನ್ನು ಮಾಡಾಕತ್ತೀವಿ ಅಂದ್ರೆ ಶಾಶ್ವತ ಶಾಂತಿ. ನಾವು ಶಾಶ್ವತ ನಾವೇ ಶಿವರಾಗ್ತೀವಿ. ಶಿವ ಆಗೋದ್ರ ಅರ್ಥ ಏನಾರ ಡಮರು ಹಿಡ್ಕೊಂಡು ಮೈಗೆ ಬೂದಿ ಬಳ್ಕೊಂಡು ತೆಳಗ ಒಂದು ಚರ್ಮ ಹಾಸ್ಕೊಂಡು ಕುಂಡ್ರುದಲ್ಲ ರೀ. ನೀ ಬೇಕಾದಂಥ ಬಟ್ಟೆ ಹಾಕೋರಿ, ಏನಿದ್ದಿದ್ರು ನುಚ್ಚ ನೀರ ಅಂಬಲಿನ ಕುಡೀರಿ, ಅದರ ಮನಸ್ಸು ಪರಿಪಕ್ವವಾಗಬೇಕಾಗ್ಯದ. ಮನಸ್ಸು ಪರಿಪಕ್ವ ಆತಂದ್ರೆ ಅವನೇ ಶಿವ. ಜೀವೋ ಶಿವ ನ ಪರಹ ಅಂತಾರ. ಅಂದ್ರೆ ಜೀವನ ಶಿವ, ಎಲ್ಲಿ ಹೊರಗಿಲ್ಲ ಶಿವ. ಶಿವ ನಿನ್ನಲ್ಲದಾನೋ ನೀ ನೋಡಿಲ್ಲ, ತಲೆಯ ತಳಕ ಮಾಡಿ ಕಾಲ ಮ್ಯಾಕ ಮಾಡಿ ಹುಡುಕ ಆಡಿದರಿಲ್ಲ, ಶಿವ ನಿನ್ನಲ್ಲದಾನ. ಪ್ರತಿಯೊಬ್ಬರಲ್ಲಿ ಶಿವನ್ ನೋಡಕಲ್ಲಿರಿ ಶಿವ ಸಿಗ್ತಾನ. ಬಿಟ್ಟು ನಾವೇನು ಮಾಡಾಕತ್ತೀವಿ ಅಂದ್ರೆ ಅವ್ರು ಬೇರೆ, ಇವ್ರು ಬೇರೆ, ನಾ ಬೇರೆ, ನೀ ಬೇರೆ, ಅವ್ರ ಹೆಣ್ಮಕ್ಳು, ಇವ್ರ ಗಂಡ್ಮಕ್ಳು, ಅವ್ರು ಶ್ರೀಮಂತರು, ಇವ್ರು ಬಡವರು, ಇವ್ರು ನಮ್ಮ ಸಂಬಂಧಿಕರು, ಇದಕ್ಕಾಗಿ ಬಡ್ದಾಡ್ತೀವ್ರಿ ನಾವು, ಇದಕ್ಕಾಗಿ ಬಡ್ದಾಡ್ತೀವಿ. ಅದಕ್ಕೆ ಅವ್ರು ಯಾರೂ ನಿಮ್ಮ ಚಿಂತೆ ಬಿಡಿಸಂಗಿಲ್ಲ. ನೀವು ಯಾರ ಸಲುವಾಗಿ ನೀವು ಈ ಜೀವನವನ್ನು ಕಳೀತಿರಲ್ಲ, ಅವ್ರು ಯಾರೂ ಚಿಂತೆ ಬಿಡ್ಸಂಗಿಲ್ಲ. ಅದ್ರ ಅರ್ಥ ಅವ್ರನ್ನ ಬಿಟ್ಟು ಹೋಗ್ಬೇಕಂತ ಅದ್ರ ಅರ್ಥ ಅಲ್ಲ. ಒಳ್ಳೆ ರೀತಿಯಿಂದ ಒಳ್ಳೆ ರೀತಿಯಿಂದ ಎಲ್ಲರನ್ನೂ ಸಂಭಾಳಿಸ್ಬೇಕು. ಆದ್ರೆ ಅದು ಸುಖ ಅಲ್ಲ, ವ್ಯವಹಾರ ಅನ್ನೋದು ನೆನಪಿರ್ಬೇಕ್ರಿ. ನಾವು ಈಗ ಸದ್ಯ ಇದೇನು ಜಗತ್ತಿನ ತಲೆ ಮೇಲೆ ಏನು ಮಾಡ್ತೀವಲ್ಲ, ಇದು ಎಲ್ಲ ವ್ಯವಹಾರನ. ಒಂದ ಒಂದೈತಿ ಶಿವಚಿಂತನ ಅಂದ್ರೆ ಎಲ್ಲದರ ಆಸೆ ಬಿಟ್ಟು ನಾವು ಯಾವಾಗ ಹಾಸಿಗೆ ಮೇಲೆ ಕುಂಡಿರ್ತೀವಿ ಆವಾಗ ನಾ ಯಾರು, ನನ್ನ ನಿಜವೇನು, ನನ್ನ ಸುಖ ಎಲ್ಲೈತಿ, ಈ ಅಧಿಕಾರ ಬಂದೈತಲ್ಲ ನನಗೆ ಎದಕ್ಕೆ ಬಂದೈತಿ, ಈ ಸ್ಥಾನಮಾನ ಬಂದೈತಲ್ಲ ನನಗೆ ಎದಕ್ಕೆ ಬಂದೈತಿ, ಇದನ್ನ ಹೆಂಗೆ ಉಪಯೋಗ ಮಾಡ್ಕೋಬೇಕು, ಚಲ್ಲ ಹೆಜ್ಜೆ ಬರೋಬ್ಬರಿ. ಆ ಒಂದು ಅಧಿಕಾರ ಸಿಕ್ಕಾಗ, ಆ ಒಂದು ವ್ಯವಸ್ಥೆಗಳು ಸಿಕ್ಕಾಗ, ತಂದೆ ಆಗಿದೆ ಅಂದ್ರೆ ತಂದೆ ಒಂದು ಸ್ಥಾನವನ್ನು ಸರಿಯಾಗಿ ನಿಭಾಯಿಸಿದಾಗ ಮಕ್ಕಳು ನಂಬ್ತಾರೆ. ಗಂಡ ಆಗಿದೆ ಅಂದ್ರೆ ಆ ಒಂದು ಗಂಡನ ಸ್ಥಾನವನ್ನು ಸರಿಯಾಗಿ ನಿಭಾಯಿಸಿದಾಗ ಹೆಂಡತಿ ನಂಬ್ತಾಳ. ಆದ್ರೆ ಇವು ಎಲ್ಲವನ್ನು ಈ ಎಲ್ಲವನ್ನು ಮೀರಿ ಒಂದು ಚಿಂತನೆ ಐತಿ. ಯಾವುದು ಅಂತಂದರೆ ಇವು ಯಾವ ಶಾಶ್ವತ ಅಲ್ಲ ಅಂತಕ್ಕಂಥ ಒಂದು ಒಂದು ಶಾಶ್ವತ ಶಾಂತಿ ಅಂತಕ್ಕಂಥ ಒಂದು ಚಿಂತನೆ ಐತಿ. ಅದ್ರೊಳಗೆ ನಾವು ಬೆರಿಬೇಕಾಗೈತ್ರಿ. ಅಸ್ಥಿರಂ ಜೀವಿತಂ ಲೋಕೆ, ಎಲ್ಲ ನೀನು ಬಿಟ್ಟು ಹೋಗ್ತೈತಿ, ಈ ಜಗತ್ತು ಬಿಟ್ಟು ಹೋಗ್ತೈತಿ. ನಿನ್ನ ನೀ ಯಾರು ನಂಬಿದೆ ಅದು ಬಿಟ್ಟು ಹೋಗ್ತೈತಿ, ನೀ ಶರೀರ ನಂಬಿ ಶರೀರ ಬಿಟ್ಟು ಹೋಗ್ತೈತಿ. ಮುಖ ಭಾಳ ಚಂದ ಐತಂತ ಎಲ್ಲ ಏನೇನೋ ಏನೇನೋ ಮೇಕಪ್ ಮಾಡ್ಕೋತಿರ್ತೀವಿ, ಒಂದೊಂದಿನ ಸುಖ ಗಟ್ತೈತಿ ಅದು. ಶರೀರ ನಂದಂತೂ ಒಳ್ಳೆ ಒಳ್ಳೆ ಆಭರಣಗಳನ್ನು ತೊಡ್ತೀವಿ, ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ತೊಡ್ತೀವಿ. ಆದರೂ ಒಂದಿನ ನನ್ನ ಮಾಲಕರು ಇಷ್ಟೆಲ್ಲ ಸೇವಾ ಮಾಡ್ಯಾರ, ನಾವೊಂದಿನ ಅವ್ರನ್ನ ಬಿಟ್ಟು ಹೋಗೋರು ನಾ ಹಿಂಗೆ ಹರಿಯದಾಗೆ ಉಳಿಬೇಕಂತ ಅಂತೈತೇನ್ರಿ? ಇಲ್ಲ, ಅದು ಕಾಲಕ್ರಮೇಣವಾಗಿ ಅದು ಕ್ಷೀಣ ಆಕೋತ ಹೋಗ್ತೈತಿ. ಅಂಥದನ್ನು ನಂಬಿ ನೀ ದುಃಖಿ ಯಾಕೆ ಆಗ್ತೀಯಪ್ಪ? ಶರೀರ ಹುಟ್ಟಿ ಬಂದೈತಲ್ಲ, ಕರ್ಮಾನುಸಾರ ಮದುವೆ ಆಗ್ಬೇಕು ಆಗ್ಬಾರ್ದು, ಅದ್ರ ಅದಕ್ಕೆ ಕರ್ಮಾನುಸಾರ ಬಿಟ್ಟಿರ್ತದೆ. ವ್ಯವಹಾರಿಕವಾಗಿ ವಿಚಾರ ಮಾಡ್ಬೇಕು, ಮಾಡಬಾರ್ದಂತಲ್ಲ, ಅದು ಸತ್ಯ ಅಂತ ಮಾಡಿದೀವಿ ಅಂದ್ರೆ ದುಃಖ ಆಗ್ತದೆ. ಯಾವ್ದು ನಾಶ ಆಗ್ತೈತೋ, ಯಾವ್ದು ವಿಕಾರ ಆಗ್ತೈತೋ ಅದ್ರ ಬೆನ್ನು ಹತ್ತಿದಾಗ ನಮ್ಗೆ ದುಃಖದ, ಯಾವ್ದು ಶಾಶ್ವತ ಉಳಿತೈತೋ ಅದನ್ನು ನಾವು ಮನನ ಮಾಡಿದಾಗ ನಮ್ಗೆ ಸುಖ ಅದ. ಸಿದ್ಧಾರೂಢರು ಗುರುವಿನ ಹುಡುಕಾಡ್ಕೊತ ಹೋಗಿ ಹನ್ನೆರಡು ವರ್ಷ ಲದ್ದಿ ಬೆಳೆದ್ರು ಅವ್ರ, ಕುದುರೆ ಲದ್ದಿ. ಕೃಷ್ಣ ಗುರುವಿನ ಪಡ್ಕೋಬೇಕಾದ್ರೆ ಗುರುವಿನ ಮನ್ಯಾಗ ಹನ್ನೆರಡು ವರ್ಷ ಕಟ್ಗೆ ಹೊತ್ತರು. ನಮಗಂತ ತ್ರಾಸ ಐತನ್ರಿ? ಆತ್ಮಜ್ಞಾನಿ ಗುರುಗಳು ಸಿಗೋದು ಕಷ್ಟ ರೀ. ಗುರುಗಳು ಸಿಗ್ತಾರೆ ಸಾಕಷ್ಟು ಜನ, ಆದ್ರೆ ಇನ್ನೆಲ್ಲ ಕಲಿಸುವಂಥ ಗುರುಗಳು ಸಿಗ್ಬೋದು, ಆದ್ರೆ ಆತ್ಮಜ್ಞಾನಿ ಗುರುಗಳು ಸಿಗೋದು ಭಾಳ ಕಷ್ಟ. ಅಂಥ ಒಂದು ಪುಣ್ಯ ಭೂಮಿ ಐತ್ರಿ ಇಲ್ಲಿ. ಶಿವಾನಂದ್ರ ಅಡ್ಡಾಡಿದ ಭೂಮಿ ಐತಿ, ಆತ್ಮಾನಂದ್ರ ಅಡ್ಡಾಡಿದ ಭೂಮಿ ಐತಿ. ಅಂದಾಗದ ಶಿವಪೇಟ ಆಗದ್ರಿ. ಅಂದ್ರೆ ಈ ಮಣ್ಣಿನ ಕಣಕಣದಲ್ಲೂ ಶಿವ ಅದನ. ಅದನ್ನ ಯಾಕೆ ನಾವು ಅರಿಬಾರ್ದು? ಯಾವಾಗ ನಾವು ಭಿನ್ನತೆಯನ್ನು ಬಿಡ್ತೀವಿ ಆವಾಗ, ಯಾವಾಗ ನಮ್ಮಲ್ಲಿ ಅಖಂಡತ್ವ ಬರ್ತೈತಿ, ಯಾವಾಗ ವಿಭಿನ್ನರಾಗ್ತೀವಿ ಆವಾಗ ನಾವು ಶಿವ ಆಗಕ್ಕೆ ಸಾಧ್ಯ ಐತಿ. ನಡು ಯಾರು ಕೈ ಬಿಡ್ತಾರೆ ನೋಡು, ಅವ್ರನ್ನ ನಂಬ್ತೀವಿ.
ಗಂಡ ನನ್ನವ ಅಂತ ನಂಬಿರ್ತೀವಿ, ಗಂಡ ಬಿಟ್ಟು ಹೋಗ್ತಾನ. ಹೆಂಡ್ತಿ ನನ್ನಕ್ಕೆ ಅಂತ ನಂಬಿರ್ತೀವಿ, ಅವ್ರ ಪಾಳಿ ಬಂದ್ಮೇಲೆ ಅವ್ರು ಬಿಟ್ಟು ಹೋಗ್ತಾರ. ಮಕ್ಕಳು ನನ್ನವ್ರು ಅಂತೀವಿ, ಸಣ್ಣ ವಯಸ್ಸಿನಾಗ ಸತ್ತು ಹೋಗ್ತಾರ. ಅದನ್ನೇನಾರ ನಾವು ಲಿಖಿ ಬರಿ ಬರಿಲಕ್ಕಾಗ್ತೈತಂದ್ರೆ ಅದನ್ನ ಹಿಂಗೆ ಸಂಸಾರ ಹಿಂಗೆ ಆಗ್ತೈತೆ ಅಂತ ಯಾರಿಂದ ಬರ್ಕೊಳಕ್ಕಾಗೋದಿಲ್ಲ. ಆದ್ರೆ ಶಿವನ ನಂಬಿದ್ರೆ ಮಾತ್ರ ಶಿವ ಒಲಿತನ ಅನ್ನೋದನ್ನ ನಾವು ಎದಿ ಎದಿ ಒಳಗೆ ಬರ್ಕೋಬಹುದ್ರಿ. ನಮ್ಮ ಗುರುಗಳು ಎಲ್ಲ ಅಜ್ಞಾನಿಗಳಿದ್ದೀವ್ರಿ ನಾವು. ಖರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಟೀಲಾಕ್ ಹೋದ್ರೆ ಪದ್ರಗಲ್ಲಿ ಹೆಂಗೆ ಬೀಸ್ತೈತಿವಿ ಹಂಗೆ ಅಜ್ಞಾನಿಗಳಿದ್ದೀವಿ ನಾವು. ಶಿವ ಅಂದ್ರೆ ಏನು, ಜಗತ್ತಂದ್ರೆ ಏನು, ಜೀವ ಅಂದ್ರೆ ಏನು, ಮನುಷ್ಯ ಅಂದ್ರೆ ಹೆಂಗೆ ಬದುಕಬೇಕು, ಮನುಷ್ಯತ್ವ ಜೀವ ಎದಕ್ಕೆ ಬಂದೈತಿ, ಇದು ಮನುಷ್ಯತ್ವ ಎದಕ್ಕೆ ಬಂದೈತಿ, ಇದನ್ನ ಎದಕ್ಕೆ ಉಪಯೋಗ ಮಾಡ್ಬೇಕು ಅನ್ನೋದ ಗೊತ್ತಿರಲಿಲ್ಲ ನಮಗೆ. ಜೀವನ ಒಳಗೆ ಈ ಶರೀರ ಸಂಘವನ್ನು ಮಾಡಿದ್ರೆ ನಾವು ದುಃಖಿಗಳಾಗ್ತೀವಿ, ಮತ್ತು ಶಿವನ ಸಂಘ ಮಾಡಿದ್ರೆ ಸುಖಿಗಳಾಗ್ತೀವಿ. ಇನ್ನೊಂದು ಇದ್ರೊಳಗೆ ಉದಾಹರಣೆ ಹೇಳ್ಬೇಕಂತಂದ್ರೆ, ನಾವು ಇದನ್ನು ಮಾಡ್ಬೇಕಾದ್ರೆ ಎಲ್ಲರ ಯಾವ ಯಾತ್ರಾ ಹೋಗ್ಬೇಕಾಗಿಲ್ಲ, ಯಾವ ಜಾತ್ರೆಗೆ ಹೋಗ್ಬೇಕಾಗಿಲ್ಲ, ಯಾವ ಊದಿನ ಕಡ್ಡಿ ಹಚ್ಬೇಕಾಗಿಲ್ಲ, ಯಾವ ಬಾಳೆಹಣ್ಣು ತರಬೇಕಾಗಿಲ್ಲ, ದೀಡ್ ನಮಸ್ಕಾರ ಹಾಕಬೇಕಾಗಿಲ್ಲ, ಎರಡು ನಮಸ್ಕಾರ ಹಾಕಬೇಕಾಗಿಲ್ಲ. ಏನು ಈ ಶರೀರ ಐತಲ್ಲ ಪರೋಪಕಾರಕ್ಕಾಗಿ ಕಾರಕ್ಕಾಗಿ ಬದುಕಿಸಿ ನನ್ನ ಚಿಂತನೆ ಒಳಗೆ ನಾವು ಉಳ್ಕೊಂಡಿವಿ ಅಂತಂದ್ರೆ ನಾವು ಸುಖಿಗಳಾಗ್ತೀವಿ. ಶಿವನ ಕಾಣೋದ್ರೊಳಗೆ ಯಾವ ಸಂಶಯನೂ ಇಲ್ಲ. ಸರಿಯಾಗಿ ಹೆಜ್ಜೆ ಚೆಲ್ಲದ ಬರೋಬ್ರಿ ಲತ್ತಿ ತಿಂದಿ ಎಲ್ಲಿ ಯಮನವರಲ್ಲಿ ನೀ ಪಾಪ ಮಾಡಿ ಹೋಗ್ತಿಲ್ಲ, ಅವಾಗ ಬಾಯಪ್ಪ ಇಲ್ಲಿ ಕುರ್ಚಿ ಮೇಲೆ ಕುಂಡ್ರ ಅನ್ನಂಗಿಲ್ಲ ಯಮ. ಯಮನ ಭಟರು ಕರುಣ ರಸಮಯರೇ ಮರವೇ ಚಿತ್ರಗುಪ್ತರಿಗೆ ನೀ ಏನು ಪಾಪ ಮಾಡಿರ್ತಿ ಅದ್ರ ಅದ್ರ ತಕ್ಕ ಪನಿಷ್ಮೆಂಟ್ ಆಗ್ತೈತಿ. ಅದಕ್ಕೆ ಯಾ ಈಗ ನಾವು ಇಲ್ಲಿ ಬಿಡಿಸ್ಕೋಬೋದು ಸುಳ್ಳು ಹೇಳಿ, ಇಲ್ಲಿ ಸುಳ್ಳು ಹೇಳಿ ನಾವೇನಾರ ಹೋದ್ವಿ ಅಂತಂದ್ರೆ ನಾವು ದಂಡ ಕೊಟ್ಟು ಬಿಡಿಸ್ಕೋಬೋದು. ಆದ್ರೆ ಕರ್ಮ ಮಾಡಿ ಕರ್ಮ ಲೋಕಕ್ಕೆ ಹೋದ್ವಿ ಅಂತಂದ್ರೆ ಅಲ್ಲಿ ಯಾವ ದಂಡನೂ ನಡೆಯೋದಿಲ್ಲ, ಯಾರ ಸಾಕ್ಷಿನೂ ನಡೆಯೋದಿಲ್ಲ. ಅದಕ್ಕೆ ನಮ್ಮನ್ನು ನಾವು ಸುಧಾರಿಸಿಕೊಂಡು ಶಿವನ ಕಾಣುವಂಥ ವ್ಯವಸ್ಥೆಗಳನ್ನು ನಾವು ಮಾಡೋಣ. ಈಗ ನೋಡ್ರಿ, ನಾವು ಹುಟ್ಟೇವಿ ದುಃಖ ಐತೋ ಏನಿಲ್ಲೋ, ಎಲ್ಲರೂ ಹುಟ್ಟೇವೆ. ಸಣ್ಣ ಒಂದು ಉದಾಹರಣೆ, ಈಗ ಹುಟ್ಟೇವಿ, ಈಗ ಬದುಕ್ಲಾಕತ್ತೀವಿ, ವ್ಯವಹಾರ ಮಾಡಕತ್ತೀವಿ. ಈ ವ್ಯವಹಾರದೊಳಗೆ ನಮ್ಗೆ ಬರೇ ಸುಖನ ಐತೇನ್ರಿ? ತಿಳ್ಕೊಂಡೇವಿ ಅದು ಸುಖನೂ ಅಲ್ರಿ. ನಾವೇನ ಪಡ್ಕೋತೀವಲ್ಲ ಅವಾಗ ಹಾ ಅಂತ ಮನಸ್ಸು ನಿಲ್ಲಿಸ್ತೀವಿ, ಅಲ್ಲಿ ಸುಖ ತೋರ್ತೈತಿ. ಅದೇ ಅಕಸ್ಮಾತ್ ನಾವು ಬಯಸಿದ್ದು ಬರಲಿಲ್ಲ ಅಂತಂದ್ರೆ ಅಳ್ತೀವಿ, ದುಃಖದ ಭಾವ ಆಗ್ತೈತಿ. ಇದನ್ನು ಮೀರಿದಂಥ ಸ್ಥಿತಿ ಶಿವಾನಂದದ ಸ್ಥಿತಿ, ಹೌದಲ್ರಿ? ಅದನ್ನು ಹೊಂದಿದ್ರೆ ನಾವು ಶಾಶ್ವತ ಸುಖ ಹೊಂತೀವೋ? ಈ ಶರೀರದಾಗ ಇದ್ಕೊಂಡು ಶರೀರ ನಂಬಿ ಏನೇನು ಕರ್ಮಗಳನ್ನು ಮಾಡ್ತೀವಲ್ಲ, ಇದರಿಂದ ಸುಖ ಐತೋ ಅಂತ ವಿಚಾರ ಮಾಡಿದ್ರೆ ಇದು ಸುಖ ದುಃಖಗಳ ಸಮ್ಮಿಲನ ಜಗತ್ತು. ಈ ಜಗತ್ತನ್ನು ಮೀರಿ ಒಂದು ಸ್ಥಿತಿ ಐತಲ್ಲ, ಆ ಸ್ಥಿತಿ ಒಳಗೆ ನಾವು ಉಳ್ದದ್ದ ಖರೆ ಆದ್ರೆ ಶಿವ ಆಗಿ ಉಳಿತೀವಿ. ಅಂಥ ಒಂದು ಸ್ಥಿತಿಯನ್ನು ಪಡ್ಕೊಂಡು ಮಾತಾಡೋಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ದಯವಿಟ್ಟು ಕ್ಷಮ ಮಾಡಿರಿ. ಯಾಕಂತಂದ್ರೆ ಹಂಗೆ ಅದು ವಿಚಾರಗಳು ಬರಾಕತ್ತು ಅಂತಂದ್ರೆ ಅದಕ್ಕೆ ಈ ವಿಚಾರದೊಳಗೆ ಒಳ್ಳೆಯ ವಿಚಾರಗಳು ಬಂದದ್ದನ್ನು ತಮ್ಮಲ್ಲಿ ಹಿಡ್ಕೊಂಡು ಯಾವ ಅನಾವಶ್ಯಕ ವಿಚಾರಗಳದಾವ ನನ್ನಲ್ಲೇ ಬಿಟ್ಟು ನಾವು ನೀವೆಲ್ಲರೂ ಕೂಡಿ ಸಾಧನಾಗೈದು ಶಿವ ಚೈತನ್ಯರಾಗಿ ಉಳಿದು ಈ ಒಂದು ಶರೀರ ಶರೀರವನ್ನು ಶವವನ್ನು ಹೋಗಿ ಶಿವವನ್ನಾಗಿ ಮಾಡಿಕೊಳ್ಳುವಂಥ ಒಂದು ಸ್ಥಿತಿಯನ್ನು ಆ ಸದ್ಗುರುನಾಥ ನಮಗೆ ಕರುಣಿಸಲಿ. ಅಂಥ ಒಂದು ದಿಶೆಯಲ್ಲಿ ನಾವಿಲ್ಲೆಲ್ಲ ಕೂಡೇವಿ. ಭಾಳ ಸಂತೋಷ ಆತು, ಭಾಳ ಜನ ಇಲ್ಲಿ ಇದು ಮಾಡೇವಿ. ಆ ಒಂದು ಇದ್ರೊಳಗೆ ಈ ಒಂದು ಸಣ್ಣ ಹಳ್ಳಿ ಒಳಗೆ ಶಿವಚಿಂತನ ನಡಿತೈತಿ ಅಂದ್ರೆ ಇದಕ್ಕೆಲ್ಲ ನಮ್ಮ ಗುರುಗಳ ಕಾರಣ. ಇಂಥ ಒಂದು ಆ ಅಂಥ ಒಂದು ಗುರುವಿನ ಈ ಸ್ಥಿತಿ ಒಳಗೆ ನೆನೆಸುತ್ತಾ ಆ ಗುರು ಪರಂಪರೆ ಇನ್ನೂ ಮುಂದುವರಿಲಿ. ನೀವೆಲ್ಲ ಇನ್ನೂ ಹೆಚ್ಚು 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 ಸಂಖ್ಯೆಗಳಲ್ಲಿ ಪಾಲ್ಗೊಳ್ರಿ. ನಮ್ಮ ಶಿವಪೇಟೆಯನ್ನು ನಿಜವಾದ ಶಿವಪೇಟೆಯನ್ನಾಗಿ ಮಾಡೋನು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಮಾತು.